Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ತುಂಬ ಜನ ಅಕ್ಕ ಪಂಚಮಿ ತಿಥಿ ಯಾವ ದಿನ ಇರುತ್ತೆ, ಯಾವ ದಿನ ಇರುತ್ತೆ ಹೇಳಿ ಅಂತ ಹೇಳ್ತೀರಾ. ನೋಡಿ, ಪಂಚಮಿ ತಿಥಿಯ ಬಗ್ಗೆ ಸುಮಾರು ಜನಕ್ಕೆ ಹೊಸದಾಗಿ ನೋಡ್ತಾ ಇರುವಂಥವರಿಗೆ ಅದ್ರ ಬಗ್ಗೆ ಐಡಿಯಾ ಕೂಡ ಇರೋದಿಲ್ಲ. ಆದರೆ ಇದರಲ್ಲಿ ನೋಡ್ತಾ ಇರುವಂಥ ಅಳಬರ್ಗಾದರೆ ಪಂಚಮಿ ತಿಥಿಯ ಬಗ್ಗೆ ಅದರ ವಿಶೇಷತೆ ಬಗ್ಗೆ ತುಂಬಾ ಚೆನ್ನಾಗಿ ಗೊತ್ತಿರುತ್ತೆ. ನಾವು ಎಲ್ಲೂ ಕೂಡ ಆಡಂಬರದಿಂದ ಮಾಡಬೇಕು, ಹಾಗೆ ದುಡ್ಡು ಖರ್ಚು ಮಾಡಿ ಮಾಡಬೇಕು ಅನ್ನುವಂಥದ್ದು ಎಲ್ಲೂ ಇಲ್ಲ ಸ್ನೇಹಿತರೆ. ಯಾಕಂದರೆ ತುಂಬ ಜನ ಶ್ರೀಮಂತರಿರ್ತಾರೆ, ಮಾಡ್ಕೊಳ್ತಾರೆ, ವ್ಯವಸ್ಥೆ ಇರುವಂಥವರು ಬೇಕಾದ ರೀತಿಯಲ್ಲಿ ಅವರ ಮನಸ್ಸಿಗೆ ಸಂತೋಷ ಆಗೋ ರೀತಿಯಲ್ಲಿ ಮಾಡ್ಕೊಳ್ತಾರೆ. ಆದರೆ ದುಡ್ಡಿಲ್ಲ, ನಮಗೆ ಸಮಸ್ಯೆಗಳೇ ಜಾಸ್ತಿ ಇದೆ ಅಂತ ಹೇಳುವಂಥವರು ದುಡ್ಡು ಮತ್ತೆ ತಗೊಂಡು ಬಂದು ಪರಿಹಾರಗಳನ್ನು ಎಲ್ಲಿ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಆದರೆ ಪರಿಹಾರ ಶಾಸ್ತ್ರಗಳಲ್ಲಿ ನಮ್ಮ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳೋದಕ್ಕೆ ಅಂತಲೇ ಈ ರೀತಿಯ ವಿಶೇಷ ದಿನಗಳು ಅಂತಲೇ ಇದೆ. ಇದನ್ನು ಸಾಕಷ್ಟು ಜನ ನಂಬಿಕೆ ಇಟ್ಟು ಮಾಡ್ಕೊಳ್ಳೋದಿಲ್ಲ, ಅದರಿಂದನೇ ಸಮಸ್ಯೆಗಳು ಅನ್ನೋದು ಹಾಗೇ ಇದ್ಬಿಡುತ್ತೆ. ಯಾಕಂದರೆ ಮನುಷ್ಯನಿಗೆ ನಂಬಿಕೆ ಅನ್ನೋದು ಬಹಳ ಮುಖ್ಯವಾಗಿರುತ್ತೆ. ಇಲ್ಲಿ ಯಾವುದೂ ಕೂಡ ನಾವು ದುಡ್ಡಿಂದ ಮಾಡ್ಕೊಳ್ತೀವಿ ಅಂತ ಏನೂ ಇಲ್ಲ. ನಾವು ನಷ್ಟ ಆಗೋದಕ್ಕೆ ಒಂದು ನಂಬಿಕೆ ಇಡಬೇಕು ದೇವ್ರ ಮೇಲೆ. ಅದನ್ನು ಬಹಳ ಮುಖ್ಯವಾಗಿ ಮತ್ತೊಂದು ಪರಿಹಾರಕ್ಕೆ ಅಂತ ಹೇಳಿದಾಗ ಏನು ಮಾಡ್ತಾರೆ ಗೊತ್ತಾ, ನಾವು ಕೆಲಸ ಮಾಡ್ಕೊಳ್ಳದೆ ಪರಿಹಾರಗಳನ್ನು ಮಾಡಿಕೊಂಡ್ರೆ ರಿಸಲ್ಟು ಕೂಡ ಬರೋದಿಲ್ಲ. ಕಷ್ಟಪಟ್ಟು ದುಡಿತಾ ಇದ್ದಾರೆ, ಹಾರ್ಡ್ ವರ್ಕ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಅವ್ರಿಗೆ ತಪ್ಪದೆ ತಾಯಿಯ ಆಶೀರ್ವಾದ ಅನ್ನೋದು ಸಿಕ್ಕೇ ಸಿಗುತ್ತೆ. ಏಕೆಂದರೆ ನಾವು ದುಡಿತಾ ಇದ್ದೀವಿ, ಕಷ್ಟಪಡ್ತಾ ಇದ್ದೀವಿ, ಅದಕ್ಕೆ ಇನ್ನಷ್ಟು ಇನ್ನಷ್ಟು ಉತ್ತಮವಾದ ಫಲ ಅನ್ನೋದು ಬೇಕು. ಎಷ್ಟೋ ಜನಕ್ಕೆ ದುಡಿತಾ ಇರ್ತಾರೆ, ಸಂಬಳ ಸಾಕಾಗೋದಿಲ್ಲ, ಅಥವಾ ದುಡಿತಾ ಇರುವಂಥ ಜಾಗದಲ್ಲಿ ನೆಮ್ಮದಿ ಅನ್ನೋದು ಇರೋದಿಲ್ಲ. ಯಾಕಂದರೆ ಕೊಲೀಗ್ಸ್ ಹತ್ರದಿಂದ ಪ್ರೆಷರು, ಮೇಲಧಿಕಾರಿಗಳಿಂದ ನಮಗೆ ಕಷ್ಟ ಬರ್ತಾ ಇರುತ್ತೆ, ಕಿರುಕುಳ ಆಗ್ತಾ ಇರುತ್ತೆ, ಕೆಲಸ ಬಿಟ್ಟು ಬಿಡಬೇಕು, ನಮ್ಮ ಇಷ್ಟದ ಕೆಲಸ ಇಲ್ಲ, ತುಂಬ ಕಷ್ಟಪಡ್ತಾ ಇದ್ದೀವಿ, ಈ ರೀತಿ ಕೂಡ ಇರುತ್ತೆ. ಅಥವಾ ಸಂಬಳನೇ ಸರಿಯಾಗಿ ಕೊಡ್ತಾ ಇರೋದಿಲ್ಲ, ಮನೆಯಲ್ಲಿ ಸರಿಯಾಗಿ ನೆಮ್ಮದಿ ಅನ್ನೋದೇ ಇರೋದಿಲ್ಲ. ಈ ಸಂಬಳ ತಿಂಗಳ ಪೂರ್ತಿ ನಾವು ಮನೆಯನ್ನು ನಡೆಸೋದಕ್ಕೆ, ಮೇಂಟೈನ್ ಮಾಡೋದಕ್ಕೆ ಕಷ್ಟ ಆಗ್ತಾಯಿದೆ, ಮತ್ತೆ ಮತ್ತೆ ನಾವು ಸಾಲ ಮಾಡ್ಕೊಳ್ತಾ ಇದ್ದೀವಿ, ಈ ಥರ ಆಗ್ತಾಯಿದೆ ಅಂತ ಹೇಳಿದ್ರೆ ತಪ್ಪದೇ ಸ್ನೇಹಿತರೆ, ಮೊದಲು ನೀವು ಸಂಕಲ್ಪ ಮಾಡ್ಕೊಳ್ಳಿ, ತಾಯಿ ನಮ್ಮ ಕಷ್ಟಗಳನ್ನೆಲ್ಲ ನಿವಾರಣೆ ಮಾಡು, 3 ಅಥವಾ 5 9 ಪಂಚಮಿ ಪೂಜೆಗಳನ್ನು ಮಾಡ್ಕೊಳ್ತೀವಿ ಅಂತಂದ್ಬಿಟ್ಟು. ಪಂಚಮಿ ಪೂಜೆ ಮಾಡ್ಕೊಳ್ತೀವಿ ಅಂದರೆ ಇಲ್ಲಿ ಯಾವುದೂ ಅಷ್ಟೇ ಸ್ನೇಹಿತರೆ ಖರ್ಚಿಲ್ಲದೆ ಹೇಳುವಂಥ ಪರಿಹಾರ. ನಿತ್ಯದ ಪೂಜೆ ನಾವು ಯಾವ ರೀತಿ ಮಾಡ್ತೀವಿ ನೋಡಿ, ಅದೇ ಥರನೇ ಮಾಡಿಕೊಳ್ಳುವಂಥದ್ದು. ಇದಕ್ಕೆ ನಮಗೆ ಮುಖ್ಯವಾಗಿ ಬೇಕಾಗಿರುವಂಥದ್ದು ನಂಬಿಕೆ, ಶ್ರದ್ಧಾ, ಭಕ್ತಿ. ಇವುಗಳನ್ನು ಇಟ್ಕೊಂಡಿದ್ದೆ ನೀವು ಪೂಜೆಯನ್ನು ಮಾಡಬಹುದು. ಕೆಲಸಗಳಿಗೆ ಹೋಗ್ತಾ ಇದ್ದೀವಿ, ನಮಗೆ ಸಮಯ ಇಲ್ಲ ಅಂತ ಹೇಳಿದ್ರು ರಾತ್ರಿ ಬಂದು ಮಾಡ್ಕೊಳ್ಬಹುದು. ಯಾಕಂದರೆ ವಾರಾಹಿ ದೇವಿ ಬಂದು ರಾತ್ರಿ ದೇವತೆ. ರಾತ್ರಿಯಲ್ಲಿ ನೀವು 12 ಗಂಟೆ ಒಳಗಡೆ ಕೂಡ ಈ ಪರಿಹಾರಗಳನ್ನು ಮಾಡ್ಕೊಳ್ಬಹುದು. ಅಷ್ಟು ಒಂದು ಪಾಸಿಟಿವ್ ವೈಬ್ ಅನ್ನೋದು ತುಂಬಾ ಇರುತ್ತೆ. ಇದರಿಂದ ನಾವು ಅರ್ಧ ಗೆಲ್ಲುತ್ತೀವಿ ಸ್ನೇಹಿತರೆ. ನಂಬಿಕೆ ಅನ್ನೋದು ನಮಗೆ ಬಲವಾಗಿದ್ದಾಗ ಯಾರೋ ಕಾಯ್ತಾ ಇದ್ದಾರೆ ನಮಗೆ, ನಾವು ಇಷ್ಟಪಡುವಂಥ ದೇವರು, ನಮ್ಮ ಇಷ್ಟದ ದೈವ ನಮ್ಮನ್ನು ಕಾಯ್ತಾ ಇದೆ ಅಂತ ಹೇಳಿದ್ರೆ ಏನೇ ಸಮಸ್ಯೆ ಬಂದರೂ ಕೂಡ ಅದನ್ನು ನಾವು ಬಗೆಹರಿಸ್ಕೊಳ್ತೀವಲ್ವ. ಆ ಥರ 5 ರೂಪಾಯಿ ಕಾಯಿನನ್ನು ತಗೊಳ್ಬೇಕು. 5 ಕಾಯಿನ್ಸನ್ನು ತಗೊಳ್ಳಿ ಸ್ನೇಹಿತರೆ. ಇದು ತುಂಬ ಪವರ್ ಇರುವಂಥ ಪರಿಹಾರ. ಇದ್ರ ಬಗ್ಗೆ ನಿಮಗೆ ಸಂಶಯನೇ ಬೇಡ, ಹೇಳಿಕೊಂಡು ಮಾಡ್ಕೊಳ್ಬಹುದು. 5 ಕಾಯಿನ್ಸನ್ನು ನೀವು ತಗೊಂಡಿದ್ದೇ ಈ ಪರಿಹಾರವನ್ನು ಮಾಡುವಾಗ ಭಕ್ತಿಯಿಂದ ಕೇಳಿಕೊಂಡು ದೇವ್ರ ಫೋಟೋ ಮುಂದೆ ಒಂದು ಬಟ್ಲಲ್ಲಾಗಿರಬಹುದು ಅಥವಾ ಒಂದು ಪ್ಲೇಟಲ್ಲಾಗಿರಬಹುದು ಈ ಕಾಯಿನ್ಸನ್ನು ಇಡಿ. ಅಕ್ಕ ನಾವು ಕೆಲ್ಸಕ್ಕೆ ಹೋಗಿ ಬಂದಿದ್ದೀವಿ, ಸ್ನಾನ ಮಾಡ್ಕೊಂಡಿಲ್ಲಕ್ಕ, ಬೆಳಗ್ಗೆ ಯಾವಾಗೋ ಮಾಡ್ಕೊಂಡಿದ್ದಕ್ಕ ಅಂತ ಕೇಳಬಹುದು. ಪರವಾಗಿಲ್ಲ, ಕೈ ಕಾಲು ಮುಖ ತೊಳ್ಕೊಳ್ಳಿ, ಏನೂ ತೊಂದರೆ ಇಲ್ಲ. ಯಾಕಂದರೆ ನಾವು ಮಾಡ್ತಾ ಇರೋದು ದೇವ್ರಿಗೋಸ್ಕರ ಭಕ್ತಿಯಿಂದ ಅಲ್ವಾ. ಬೌಲಲ್ಲಿ ಇಟ್ಬಿಟ್ಟು ಕಾಯಿನ್ಸನ್ನು ತೊಳೆದು ಕ್ಲೀನಾಗಿ ಅರಿಶಿಣದ ನೀರಲ್ಲಿ ತೊಳೆದು ಬೌಲಲ್ಲಿ ನೀವು ಆರಾಮಾಗಿ ಅದನ್ನು ಒರೆಸ್ಬಿಟ್ಟು ಇಟ್ಕೊಂಡಿದ್ದೆ ಪೂಜೆಯನ್ನು ನಿಮ್ಮಿಷ್ಟ ಸ್ನೇಹಿತರೆ. ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆದರೆ ಮಾಡಿ, ಇಲ್ಲಾಂದರೆ ಪುಟ್ಟದಾಗಿ ಒಂದು ದೀಪವನ್ನು ಹಚ್ಚಿ. ಈ ದಿನ ಪಂಚಮಿ ತಿಥಿ ಅಂತ ಹೇಳಿದೆ ಭಾನುವಾರದವರೆಗೂ ಇದೆ. ಈ ದಿನ ಮಾಡ್ಕೊಳ್ಳೋದಕ್ಕಾಗಲಿಲ್ಲ ಅಂದರೂ ಭಾನುವಾರ ಕೂಡ ನೀವು ಮಾಡ್ಕೊಳ್ಬಹುದು. ಪಂಚಬತ್ತಿಗಳನ್ನು ಅಂದರೆ 5 ಬತ್ತಿಗಳನ್ನು ಹಾಕಿ ದೀಪವನ್ನು ಹಚ್ಚಿ ಅದಕ್ಕೆ ಅರಿಶಿನ, ಕುಂಕುಮ, ಅಕ್ಷತೆ ಹಾಕ್ಬಿಟ್ಟು ದೀಪದ ಮುಂದೆ ಸ್ವಲ್ಪನಾದರೂ ಬೆಲ್ಲ, ಕಡಲೆಪಪ್ಪು, ಅವಲಕ್ಕಿ ಈ ಥರ ಏನೋ ಒಂದು ಇರುತ್ತಲ್ವ, ಒಂದು ಹಣ್ಣು, ಆ ಥರ ಏನಾದರೂ ಇಡಬೇಕು. ದೀಪ ಇಟ್ಟಾಗ ಸುಮ್ಮನೆ ನಾವು ಹಾಗೆ ಬಿಡಬಾರ್ದು. ಇದು ನೀವು ಇಟ್ಬಿಟ್ಟು ಕೇಳ್ಕೊಂಡಾದಮೇಲೆ ಈ ಕಾಯಿನ್ಸನ್ನು ಬೌಲಲ್ಲಿ ಇಟ್ಟಿರ್ತೀರ. ಸಂಕಲ್ಪ ಮಾಡಿಕೊಂಡು ನಮ್ಮ ದುಡ್ಡು ಕಾಸಿನ ಸಮಸ್ಯೆ ಇರಬಹುದು, ನಮ್ಮ ಆರೋಗ್ಯ ಸಮಸ್ಯೆ ಇರಬಹುದು, ಮದುವೆ ವಿಳಂಬ ಆಗ್ತಾಯಿದೆ ಅಂತ ಹೇಳಿದ್ರೆ, ವಿದ್ಯಾಭ್ಯಾಸಕ್ಕೋಸ್ಕರ ಮಾಡ್ಕೊಳ್ತಾ ಇದ್ದೀವಿ ಅಂದರೆ, ಅಥವಾ ನಿಮ್ಮ ಲೈಫಲ್ಲಿ ಬಹಳ ಮುಖ್ಯವಾಗಿರುವಂಥದ್ದು ಒಂದು ಕೆಲಸ ಕಾರ್ಯಕ್ಕೋಸ್ಕರ ಮಾಡ್ಕೊಳ್ತಾ ಇದ್ದೀವಿ ಅಂತ ಹೇಳಿದ್ರೆ ಅದು ಯಾವುದೇ ಇರಬಹುದು. ಗಟ್ಟಿಯಾಗಿ ಕೇಳ್ಕೊಳ್ಳಿ, ದೃಢವಾಗಿ ಸಂಕಲ್ಪ ಮಾಡ್ಕೊಳ್ಳಿ. ನೋಡಿ, ಒಂದು 3 ಅಥವಾ 4 ಪಂಚಮಿ ಅಷ್ಟರಲ್ಲಿ ನಿಮಗೆ ಒಂದು ಸೂಚನೆ ಅನ್ನೋದು ನೀವು ಕೇಳ್ಕೊಂಡಿರುವಂಥ ಕೋರಿಕೆಯ ಮೇಲೆ ಅದು ಕೆಲಸ ಮಾಡೋದಕ್ಕೆ ಪ್ರಾರಂಭ ಆಗುತ್ತೆ. ತುಂಬ ಜನಕ್ಕೆ ಬೇಗನೆ ಆಗುತ್ತೆ. ಅದಕ್ಕೂ ಮುಂಚೆ ಕೂಡ ಫಾಸ್ಟಾಗಿ 1 ಪಂಚಮಿ 2 ಪಂಚಮಿ ಮಾಡುವಷ್ಟರಲ್ಲೇ ದಾರಿ ತೋರಿಸ್ಬಿಡುತ್ತೆ. ಹಾಗೆ ಏನು ಮಾಡಬೇಕು, ನೀವು 5 ವಾರ ಕೇಳ್ಕೊಂಡಿದ್ರೆ ಅಥವಾ 9 ಪಂಚಮಿಗಳು ಮಾಡ್ತೀವಿ ಅಂತ ಕೇಳ್ಕೊಂಡಿದ್ರೆ ಅದನ್ನು ಕಂಪ್ಲೀಟ್ ಮಾಡ್ಕೊಳ್ಳಿ ಸ್ನೇಹಿತರೆ. ತಾಯಿ ಇನ್ನಷ್ಟು ಇನ್ನಷ್ಟು ಮತ್ತಷ್ಟು ಅಂತಂದ್ಬಿಟ್ಟು ಒಳ್ಳೆಯದನ್ನೇ ಮಾಡ್ತಾಳೆ. ಅದಾದಮೇಲೆ ನೀವು ಮಾರನೇ ದಿನ ಏನು ಮಾಡಬೇಕು ಗೊತ್ತಾ, ಈ ಕಾಯಿನ್ಸನ್ನು ಇಷ್ಟು ಹೇಳ್ಬಿಟ್ಟು ಕೇಳಿಕೊಂಡು ಓಂ ವಜ್ರ ವಾರಾಹಿ ದೇವಿಯೇ ನಮಃ ಅಂತಾದರೂ ಕೇಳ್ಕೊಳ್ಬಹುದು.
ಅಭಯ ಕಾರುಣ್ಯನಿ ನಮೋ ನಮಃ ಅಂತಾದರೂ ಹೇಳ್ಕೊಳ್ಳಿ. ತುಂಬ ಶಕ್ತಿಶಾಲಿಯಾದಂಥ ತಾಯಿಯ ಮಂತ್ರಗಳು ಇದೆಲ್ಲವೂ. ನಿಮಗೆ ಎಷ್ಟು ಸಾರಿ ತೋಚುತ್ತೋ ಅಷ್ಟು ಸಾರಿ ಹೇಳ್ಕೊಳ್ಬಹುದು. ಇನ್ನು ಮಾರನೆಯ ದಿನ ಈ ಕಾಯಿನ್ಸನ್ನು ಏನು ಮಾಡಬೇಕು ಗೊತ್ತಾ? ಎಲ್ಲಾದರೂ ತುಂಬ ನಿರ್ಗತಿಕರಿರ್ತಾರೆ. ಹಸಿವು ಅನ್ನೋದು ಎಷ್ಟೋ ಜನಕ್ಕೆ ಅದೊಂಥರ ಶತ್ರು. ಅಂತಹವರಿಗೆ ದಾನವಾಗಿ ಇದನ್ನು ಕೊಡಬೇಕು. ಇಷ್ಟೇ ಕೊಡಬೇಕಾ ಅಂತೇನೂ ಇಲ್ಲ. ಇದ್ರ ಜೊತೆ ನಿಮಗೇನಾದರೂ ಸಾಧ್ಯ ಆದರೆ ಬಟ್ಟೆ ಬರೆ ಕೊಡಬಹುದು, ಅಥವಾ ದಿನಸಿ ಕೊಡಬಹುದು, ಇಲ್ಲಾಂದರೆ ಇದ್ರ ಜೊತೆ ದುಡ್ಡನ್ನು ಸೇರಿಸಿ ಕೊಡಬಹುದು. ಈ ರೀತಿ ನಾವು ಅಂಥವ್ರಿಗೆ ಏನಾದರೂ ಕೊಟ್ಟರೆ ನಮ್ಮ ಸಮಸ್ಯೆಗಳು ಪೂರ್ತಿಯಾಗಿ ಹೊರಟೋಗ್ಬಿಡುತ್ತೆ. ಪದೇ ಪದೇ ಆ ಸಮಸ್ಯೆಗಳಿಂದ ನಾವು ಒದ್ದಾಡೋದಿಲ್ಲ, ಕಷ್ಟಪಡೋದಿಲ್ಲ. ಅಷ್ಟು ಸುಲಭವಾದಂಥ ಒಂದೇ ಒಂದು ಪರಿಹಾರವನ್ನು ನೀವು ತಪ್ಪದೆ ಪಂಚಮಿ ತಿಥಿಯ ದಿನ ಮಾಡ್ಕೊಳ್ಳಿ. ವಾರಾಹಿ ದೇವಿಯ ಆಶೀರ್ವಾದ ಅನುಗ್ರಹ ಅನ್ನೋದು ನಿಮಗೆ ಸಿಗುತ್ತೆ ಸ್ನೇಹಿತರೆ. ಇಷ್ಟೇ ಸುಲಭವಾಗಿ ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.